Hi friends, welcome back to Honey Rokkan YouTube channel. ಇವತ್ತು ನಿಮ್ಮೆಲ್ಲರ ಜೊತೆ ಹೋಳ್ಗೆ ಮತ್ತು ಹೋಳ್ಗೆ ಕಟ್ಟಿನ ಸಾಂಬಾರು ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.
ಇವತ್ತು ಹೋಳಿಗೆ ಮಾಡೋದು ಹೇಗಂತ ನೋಡೋಣ. ಇಲ್ಲಿ 1/4 ಕಿಲೋ ಆಗುವಷ್ಟು ಕಡಲೆಬೇಳೆಯನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದು. ಇದನ್ನೀಗ ಕುಕ್ಕರಿಗೆ ಹಾಕಿ ಒಂದು ವಿಸಲ್ ಹಾಕಿಸ್ಕೊಳ್ತೀನಿ. ನೀರು, ಇದು ಒಂದು ವಿಸಲ್ಲು. ಇವಾಗ ಒಂದು 1/4 ಕಿಲೋ ಆಗುವಷ್ಟು ಮೈದಾ ಹಿಟ್ಟು ಜಲ್ಡಿ ಮಾಡಿ ಇಟ್ಕೊಂಡಿದ್ದು. ಇದಕ್ಕೆ ನಾನೀಗ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು, ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹೋಳಿಗೆ ಹಿಟ್ಟನ್ನು ಫಸ್ಟಿಗೆ ಕಲಸಿಡಬೇಕು. ಇದು ಒಂದು ತಾಸು ಮೊದಲೇ ಕಲಸಿಟ್ಕೋಬೇಕು ನಾವು. ಇದು ಚೆನ್ನಾಗಿ ನೆಂದಷ್ಟು ಹೋಳಿಗೆ ಚೆನ್ನಾಗಿ ಮಾಡ್ಲಿಕ್ಕೆ ಬರುತ್ತೆ, ಹರಿಯಲ್ಲ ಅವಾಗ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ಹಿಟ್ಟು ನಾವು ಎಷ್ಟು ನಾದುತ್ತೇವೋ ಹೋಳಿಗೆ ಅಷ್ಟೇ ಚೆನ್ನಾಗಿ ಬರುತ್ತೆ, ಹರಿಯಲ್ಲ ಹೋಳಿಗೆ ಅವಾಗ. ಹಿಟ್ಟು ನೋಡಿ ಈ ಇಷ್ಟು ಮೆತ್ತಗೆ ಹಾಕಿ ನೋಡಿ, ಹಿಟ್ಟು ನೋಡಿ ಎಷ್ಟು ಸ್ಮೂತ್ ಆಗಿದೆ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಅಡುಗೆ ಎಣ್ಣೆ, ಎಣ್ಣೆ ಈ ಥರ ಸವರಿ ಮುಚ್ಚಿ ಒಂದು ಸೈಡಿಗೆ 1-2 ತಾಸು ಅಥವಾ 1.5 ತಾಸು ಈ ಥರ ಇಡಬೇಕು. ಅಷ್ಟರಲ್ಲಿ ಹೋಳಿಗೆ ಬೇಳೆ ಬೇಯುತ್ತೆ. ನೋಡಿ ಇವಾಗ ಬೆಂದಿದೆಯಾ ನೋಡೋಣ. ಒಂದು ವಿಸಿಲ್ ಹಾಕಿದ್ದು. ಬೆಂದಿದೆ ನೋಡಿ. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಎಲ್ಲ ಪುಡಿ ಆಗುತ್ತೆ ಇದು. ಇದಿವಾಗ ಬೆಂದಿದೆ. ಇವಾಗ ಇದನ್ನು ನೀರು ಬಸ್ಕೋಬೇಕು. ನಾನಿಲ್ಲಿ ಇದು ಹೋಳಿಗೆ ಕಟ್ಟು ಸಾರು ಮಾಡಲಿಕ್ಕೆ ಇದಕ್ಕೆ ಒಗ್ಗರಣೆ ಬೇವಿನ ಸೊಪ್ಪು ಹಾಕಿದ್ದೆ. ಇದಕ್ಕೆ ಬಿಸಿ ನೀರು ಈ ಥರ ಬಸ್ಕೋಬೇಕು. ಇದು ನೀರೆಲ್ಲ ಇದು ಇಳಿಯೋದ್ರಲ್ಲಿ ಇದಕ್ಕೆ ಬೆಲ್ಲ ಒಲೆ ಮೇಲೆ ಇಟ್ಕೋಬೇಕು.
ಈಗ ಇಲ್ಲಿ ಒಂದು 1/4 ಕಿಲೋ ಕಡಲೆಬೇಳೆಗೆ 1/4 ಕಿಲೋ ಬೆಲ್ಲ ಕುಟ್ಟಿ ಇಟ್ಕೊಂಡಿದ್ದೆ. ಇವಾಗ ಬೆಲ್ಲ ಕರಗ್ತಾ ಇದೆ. ಇದಕ್ಕೀಗ ಒಂದು 2 ಏಲಕ್ಕಿ ಕುಟ್ಟಿ ಪೌಡ್ರ್ ಮಾಡಿದ್ದು, ಏಲಕ್ಕಿ ಪುಡಿ, ಮತ್ತು 1 ಕಪ್ ಆಗುವಷ್ಟು ತೆಂಗಿನ ತುರಿ. ಇವೆಲ್ಲ ಚೆನ್ನಾಗಿ ಬೆಲ್ಲದಲ್ಲಿ ಮಿಕ್ಸ್ ಆಗಬೇಕು. ಇದು ಬೆಲ್ಲ ಎಲ್ಲ ಕರಗ್ತಾ ಇದೆ. ಈಗ ಇದಕ್ಕೆ ಕಡಲೆಬೇಳೆ ಹಾಕಿ ಮಿಕ್ಸ್ ಮಾಡಲಿಕ್ಕೆ ಇಡಬೇಕು. ಬೆಲ್ಲದಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಬೇಕು. ಇಟ್ಟಿರೋ ನೀರೆಲ್ಲ ಡ್ರೈ ಆಗಬೇಕು. ನಾವು ಸಣ್ಣ ಉರಿಯಲ್ಲಿ ಇದನ್ನೀಗ ಬೇಯಿಸ್ಕೋಬೇಕು. ಆವಾಗ ಕಡಲೆಬೇಳೆಗೆ ಬೆಲ್ಲ ಎಲ್ಲ ಹಿಡ್ಕೊಂಡಿರುತ್ತೆ, ನೀರು ಡ್ರೈ ಆಗುತ್ತೆ. ಎಷ್ಟಿದ್ರೆ ಸಾಕು, ಸ್ವಲ್ಪ ನೀರು ಬೇಕಾಗುತ್ತೆ. ಕಡಲೆಬೇಳೆ ನಾವು ಗ್ರೈಂಡ್ರ್ ಅಥವಾ ಮಿಕ್ಸಿ ಮಾಡುವಾಗ ಸ್ವಲ್ಪ ನೀರು ಬೇಕಾಗುತ್ತೆ, ಇಲ್ಲಾಂದರೆ ಫುಲ್ಲು ಡ್ರೈ ಡ್ರೈ ಅನಿಸುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡೋಣ. ಇದು ತಣಿಬೇಕು. ತಣ್ಣದಾದ್ರ ಮೇಲೆ ಮಿಕ್ಸಿ ಅಥವಾ ಗ್ರೈಂಡ್ರ್ ಮಾಡೋದು. ಹಿಟ್ಟು ಚೆನ್ನಾಗಿ ನೆಂದಿದೆ. ಆವಾಗಲೇ ಕಲಸಿಟ್ಟು, ಒಂದು ತಾಸು ಮೊದಲೇ ಕಲಸಿಟ್ಟಿದ್ದು. ಹಿಟ್ಟು ಚೆನ್ನಾಗಾಗಿದೆ. ಈಗ ಈ ಥರ ಎಳೆ ಎಳೆ ಬರುತ್ತೆ ಹಿಟ್ಟು. ಇದಕ್ಕೆ ಹೂರಣ ಇದು ಮಿಕ್ಸಿ ಮಾಡಿದ್ದು, ನೈಸಾಗಿ ಮಿಕ್ಸಿ ಮಾಡಿದ್ದು. ಮತ್ತು ಈ ಥರದೊಂದು ಬಟರ್ ಪೇಪರ್ ತೊಗೊಂಡಿದ್ದು. ಇದಕ್ಕೀಗ ಎಣ್ಣೆ ಸವರ್ಕೋಬೇಕು. ಮತ್ತು ಈ ಥರ ಒಂದು ಮೇಲ್ಗಡೆ ಒಂದು ಕವರಿಗೂ ಎಣ್ಣೆ ಸವರ್ಕೋಬೇಕು. ಇದು ನಾವು ಕೈಗೆಲ್ಲ ಮೊದಲಿಗೆ ಎಣ್ಣೆ ಸವರಿಟ್ಕೋಬೇಕು. ಈ ಥರ ಎಣ್ಣೆ ಸವರ್ಕೊಂಡು ಹಿಟ್ಟನ್ನು ಹೂರಣವನ್ನು ಇಷ್ಟು ದೊಡ್ಡ ತೊಗೋಬೇಕು. ನಾವು ಯಾವ ಸೈಜ್ ಮಾಡ್ತೇವೋ ಅದ್ರ ಮೇಲೆ ಹೂರಣ ತೊಗೋಬೇಕು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಾಗಿದೆ ಹಿಟ್ಟು. ಇದನ್ನು ಇವಾಗ ಈ ಬಟರ್ ಪೇಪರ್ ಮೇಲೆ ಇಟ್ಕೊಂಡು ಈ ಥರ ತೆಳುವಾಗಿ ಈ ಥರ ಎಳ್ಕೋಬೇಕು ಕೈಯಲ್ಲಿ. ನಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಈ ಪೇಪರ್ನಲ್ಲಿ ಹೀಗೆ ಮಾಡ್ಕೊತವ್ರು ತೆಳ್ಳಗೆ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಹೋಳಿಗೆ. ಈ ಸೈಡಿಗೆ ಎಡ್ಜ್ನಲ್ಲೆಲ್ಲ ನಾವು ಈ ಥರ ಎಡ್ಜ್ನಲ್ಲೆಲ್ಲ ತಿಕ್ಕೋಬೇಕು, ಇಲ್ಲಾಂದರೆ ದಪ್ಪ ಇರುತ್ತೆ ಎಡ್ಜಲ್ಲಿ.
ಸ್ವಲ್ಪ ಇಲ್ಲಿ ಎಣ್ಣೆ ತಾಗಲಿಲ್ಲಾಗಿತ್ತು. ಇವಾಗ ಒಂದು ಕಾವಲಿಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದು ಮೊದಲಿಗೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇವಾಗ ನೋಡಿ, ಇದು ಒಂದು ಸೈಡ್ ಬೆಂದಿರುತ್ತೆ. ಇದೇ ಥರ ಇನ್ನೊಂದು ಹೂರ್ಣದ ಹಿಟ್ಟು ತೊಗೊಂಡು ಮೊದಲಿಗೆ ನಾವು ಹಿಂಗೆ ಕೈಯಲ್ಲಿ ಪ್ರೆಸ್ ಮಾಡ್ಕೋಬೇಕು. ಈ ಕಡೆ ಇದನ್ನು ತಿರುವಾಕ್ತಾ ಇರಬೇಕು. ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರ್ಕೋಬೇಕು. ನಾವೆಷ್ಟು ಈ ಮೈದಾ ಹಿಟ್ಟು ತಗೊಳ್ತೇವೋ ಅಷ್ಟೇ ಈ ಹೂರ್ಣನೂ ತಗೋಬೇಕು. ಹೂರ್ಣ ಪ್ರಮಾಣನೂ ಕಡಿಮೆನೇ ಇರುವ ಸಮ ಪ್ರಮಾಣದಲ್ಲಿರಬೇಕು. ಆ ಕಡೆ ಬೇಯೋದ್ರಲ್ಲಿ ನಾವು ಈ ಕಡೆ ಇದನ್ನು ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಹೋಳಿಗೆ. ನೋಡಿ ಹೋಳಿಗೆ ರೆಡಿಯಾಗಿದೆ. ಈಗ ಇನ್ನೊಂದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದೇ ಥರ ಹಿಟ್ಟು ಫಿಲ್ ಮಾಡ್ಕೊಂಡಿದ್ದನ್ನು ನಾವು ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಕೈಯಲ್ಲಿ ಹೀಗೆ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಫಸ್ಟು ಒಂದು ಸ್ವಲ್ಪ ಇದಾಗುತ್ತೆ, ನೆಕ್ಸ್ಟ್ ಮಾಡ್ತಾ ಮಾಡ್ತಾ ಸರಿಯಾಗುತ್ತೆ. ಎಷ್ಟು ತೆಳ್ಳಗೆ ಬೇಕಾದರೂ ನಾವು ಮಾಡ್ಕೋಬೋದು. ಅಂದರೆ ಹಿಟ್ಟು ತುಂಬ ನೆನಿಬೇಕು, ನೆಂದರೆ ಮಾತ್ರ ಹರಿದೋಗಲ್ಲ. ಇವಾಗ ಒಂದು ಸೈಡ್ ಬೆಂದಿದೆ, ಈಗ ಇನ್ನೊಂದು ಸೈಡು ತಿರುವು ಹಾಕಬೇಕು. ತಿರುವು ಹಾಕಿ ಮೇಲ್ಗಡೆ ಸ್ವಲ್ಪ ತುಪ್ಪ ಹಚ್ಚಬೇಕು ಈ ಥರ.
ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡಿ. ಈ ಸೈಡ್ ಎಡ್ಜ್ನಲ್ಲೆಲ್ಲ ಸ್ವಲ್ಪ ಪ್ರೆಸ್ ಮಾಡಿ ಬೇಯಿಸ್ಕೋಬೇಕು. ಎಡ್ಜ್ನಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಹೋಳಿಗೆ ಬೆಂದಿರಲ್ಲ. ಒಂದು ಫೋಲ್ಡ್ ಮಾಡಿ ರೆಡಿಯಾಗಿದೆ ಇದು. ಈಗ ಹೋಳಿಗೆ, ಈ ಹೋಳಿಗೆ ಕಟ್ಟಿನ ಸಾಂಬಾರು ಇದು ಹೋಳಿಗೆ ಮಾಡಿದ್ದೆ ಅದ್ರ ಕಟ್ಟಿದು. ಇದಕ್ಕೆ ನಾನು ಆಗಲೇ ಹೋಳಿಗೆದು ಹೂರಣ ಒಂದು ಅರ್ಧ ಸ್ಪೂನ್ ಹಾಕಿಟ್ಟಿದ್ದೆ. ಈ ಕಟ್ಟಿಗೆ ಒಂದು ಮಸಾಲೆ ತೆಗಿಬೇಕು. ಮಸಾಲೆಗೆ ನಾವೀಗ ಒಂದು ಆರು ಒಣಮೆಣಸು, ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು, ಒಂದು ಸ್ವಲ್ಪ ಒಗ್ಗರಣೆ ಬೇವಿನ ಸೊಪ್ಪು, ಒಂದು ಕಾಲು ಸ್ಪೂನು ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ, ಒಂದು 12 ಕಾಳು ಮೆಣಸು, ಒಂದು ಗಡ್ಡೆ ಬೆಳ್ಳುಳ್ಳಿ, ಇಷ್ಟು ಇದು ಮಸಾಲೆ ಫ್ರೈ ಮಾಡ್ಕೋಬೇಕು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಒಂದು ಈರುಳ್ಳಿ, ಮತ್ತು ಇದು ರಸಂ ಪೌಡರ್ 1 ಸ್ಪೂನು, ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ತೆಂಗಿನ ತುರಿ. ಇದು ಒಗ್ಗರಣೆಗಿದು ಬೆಳ್ಳುಳ್ಳಿ ಒಂದು ಗಡ್ಡೆ, ಒಂದೆರಡು ಒಣಮೆಣಸು ಮತ್ತು ಒಗ್ಗರಣೆ ಬೇವಿನ ಸೊಪ್ಪು. ಈಗ ಕಾವಲಿಗೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಬೇಕು ಇದಕ್ಕೆ, ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ಳಿಕ್ಕೆ. ಕಾಳುಮೆಣಸು ಮತ್ತು ಒಣಮೆಣಸು, ಇದಕ್ಕೀಗ ಈರುಳ್ಳಿ ಮತ್ತು ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಒಗ್ಗರಣೆ ಬೇವಿನ ಸೊಪ್ಪು, ಹುಣಸೆಹಣ್ಣು ಇವೆಷ್ಟನ್ನು ಹಾಕಬೇಕು. ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಹೋಳಿಗೆ ಸಾರು ನಾವು ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸ ಇಟ್ಕೊ ತಿಂದರೂ ಚೆನ್ನಾಗಿ ಕುದಿಸ್ದಂಗೂ ಇದು ಟೇಸ್ಟ್ ಜಾಸ್ತಿ ಆಗುತ್ತೆ. ಇವಾಗ ಒಂದು 2 ಸ್ಪೂನ್ ಆಗೋಷ್ಟು ಕೊಬ್ಬರಿ ತುರಿ, ಇದು ತಣ್ಣಗಾದ ತಕ್ಷಣ ಮಿಕ್ಸಿ ಮಾಡಬೇಕು. ಇವಾಗ ಇದು ತಣ್ಣದಿದೆ, ಇದನ್ನು ಮಿಕ್ಸಿ ಮಾಡೋದು. ಇವಾಗ ಹೋಳಿಗೆ ಕಟ್ಟು ಒಲೆ ಮೇಲೆ ಕುದಿ ಬರ್ಲಿಕ್ಕೆ ಇಟ್ಟಿದೆ. ಇದಕ್ಕೀಗ ಉಪ್ಪು, ಮಿಕ್ಸಿ ಮಾಡಿದ ಮಸಾಲೆ, ಮತ್ತು ಸ್ವಲ್ಪ ಮಿಕ್ಸಿ ತೊಳೆದು ಸ್ವಲ್ಪ ನೀರು ಹಾಕೋದು. ಇದು ಇಷ್ಟು ತೆಳ್ಳಗಿದ್ರೆ ಸಾಕು, ಹೋಳಿಗೆ ಕಟ್ಟಿನ ಸಾರು ತೆಳ್ಳಗಿರಬೇಕು. ಇವಾಗ ನಾವು ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು. ಖಾರ ಇರೋ ಸರಿ ಇರುತ್ತೆ, ಉಪ್ಪು ನೋಡಿ ಹಾಕೋಬೇಕು ಬೇಕಾದರೆ. ಖಾರ ಕರೆಕ್ಟ್ ಇದೆ, ಸ್ವಲ್ಪ ಉಪ್ಪು ಬೇಕು. ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು ಇದನ್ನು.